ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಕಳೆದ 22ರಂದು ಪೆಹಲ್ಗಾಮ್ನ ಪ್ರಾಂತ್ಯದ ಮೇಲೆ ಪಾಕಿಸ್ತಾನ ಉಗ್ರವಾದಿಗಳು ನಡೆಸಿದಂಥ ಒಂದು ಘೋರ ಕೃತ್ಯ ಇದೆಯಲ್ಲ, ಅದಾದ ನಂತರ ಭಾರತ ಯಾವ ರೀತಿಯಲ್ಲಿ ಅಟ್ಯಾಕ್ ಮಾಡ್ತು ಮತ್ತು ವಿಶ್ವದ ಗಮನವನ್ನು ಯಾವ ರೀತಿಯಲ್ಲಿ ಸೆಳೀತು ಮತ್ತು ಇಡೀ ವಿಶ್ವವನ್ನೇ ಎದುರು ಹಾಕೊಂಡು ಪಾಕಿಸ್ತಾನದ 21 ಈ ಯುದ್ಧ ವಿಮಾನವನ್ನು, ಯುದ್ಧ ಏರ್ಬೇಸನ್ನು ಯಾವ ಥರದಲ್ಲಿ ಮಟಾಸ್ ಮಾಡ್ತು ಎನ್ನುವುದು ಎಲ್ಲರಿಗೂ ಗೊತ್ತಿದೆ. ಆದರೆ ಇಂಡಿಯಾ ಪಾಕಿಸ್ತಾನ ಯುದ್ಧದ ಮಧ್ಯೆ ಬೇಳೆ ಬೇಯಿಸಿಕೊಂಡರು ಒಬ್ಬರೇ ಅಂದರೆ ಅದು ಅಮೆರಿಕ. ಭಾರತದ, ಅದರಲ್ಲೂ ಮೋದಿಯ ಅತ್ಯಂತ ಆತ್ಮೀಯ ಸ್ನೇಹಿತ, ದೊಡ್ಡಣ್ಣನ ಸಹೋದರ ಎನ್ನುವಂಥ ರೀತಿಯಲ್ಲಿ ಆ ಪ್ರಖ್ಯಾತವಾದಂಥ ಮೋದಿ ಮತ್ತು ಟ್ರಂಪ್ ಅವರ ಒಂದು ಗೆಳೆತನ ಇದೀಗ ಕುಖ್ಯಾತವಾಗಿದೆ. ಅದರಲ್ಲೂ ಡೊನಾಲ್ಡ್ ಟ್ರಂಪ್ ಅವರು ಮೋದಿ ಅವರ ಗೆಳೆತನವನ್ನು ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಉಪಯೋಗಿಸಿಕೊಂಡು ಪಾಕಿಸ್ತಾನವನ್ನು ಎತ್ತಿ ಮೆರೆಸ್ತಾ ಇದ್ದಾರೆ. ಹಾಗಾದರೆ ದಿನಕ್ಕೊಂದು ಸ್ಟೇಟ್ಮೆಂಟ್ ಕೊಡ್ತಿರುವಂಥ ಟ್ರಂಪ್ ಅವರಿಗೆ ಭಾರತದಿಂದ ಏನೆಲ್ಲ ಲಾಭ ಆಗುತ್ತೆ, ಏನೆಲ್ಲ ಲಾಸ್ ಆಗುತ್ತೆ, ಜೊತೆಗೆ ಟ್ರಂಪ್ ಅವರ ಮಾತನ್ನು ವಿರೋಧ ಹಾಕೊಂಡ್ರೆ ಭಾರತಕ್ಕೆ ಏನು ಲಾಸ್ ಆಗುತ್ತೆ, ಜೊತೆಗೆ ಅದು ಪರೋಕ್ಷವಾಗಿ ಚೀನಾಕ್ಕೆ ಮತ್ತು ಪಾಕಿಸ್ತಾನಕ್ಕೆ ಯಾವ ರೀತಿ ಹೆಲ್ಪ್ ಆಗುತ್ತೆ, ಇವೆಲ್ಲವನ್ನು ನೋಡಬೇಕಾದ್ರೆ ಟ್ರಂಪ್ ಅವರ ಐಲು ಬುದ್ಧಿಯ ಎಡವಟ್ಟು ಮುಖ್ಯವಾಗಿ ಕಾಣುತ್ತೆ. ಹಾಗಾದರೆ ಟ್ರಂಪ್ ಅವರು ಪದೇ ಪದೇ ಯಾಕೆ ಹೀಗೆ ಮಾಡ್ತಾರೆ? ಅಮೆರಿಕ ಭಾರತ ಜೊತೆ ನಡೆಸ್ಕೊಂಡಂಥ ರೀತಿಯನ್ನು, ಜೊತೆಗೆ ಅಮೆರಿಕ ಈ ಹಿಂದೆ ಕೂಡ ಪ್ರಪಂಚದ ಎಲ್ಲ ರಾಷ್ಟ್ರಗಳನ್ನು ಮಟ್ಟ ಹಾಕುವ ನಿಟ್ಟಿನಲ್ಲಿ, ಅವರ ಬೆಳವಣಿಗೆಯನ್ನು ಮಟ್ಟ ಹಾಕುವ ನಿಟ್ಟಿನಲ್ಲಿ ಏನೆಲ್ಲ ಕೆಟ್ಟ ಕ್ರಮವನ್ನು ಕೈಗೊಳ್ತು ಎನ್ನುವುದನ್ನು ನೋಡ್ತಾ ಹೋಗೋಕ್ಕಿಂತ ಮೊದಲು ಇಲ್ಲೇ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, 22ರಂದು ಪೆಹಲ್ಗಮ್ನ ಒಂದು ಪ್ರಾಂತ್ಯದ ಮೇಲೆ, ಬೈಸರನ್ ವ್ಯಾಲಿಯ ಮೇಲೆ ಘೋರವಾದಂಥ ಅಟ್ಯಾಕ್ ಆಗುತ್ತೆ. 6 ಜನ ಉಗ್ರವಾದಿಗಳು ಬಂದು ನಮ್ಮ 25 + 1 ಒಬ್ಬ ನೇಪಾಳಿ ಪ್ರಜೆಯನ್ನು ಹತ್ಯೆ ಮಾಡ್ತಾರೆ. ಅದಾದ ನಂತರ ಎಸ್ಕೇಪ್ ಆಗ್ತಾರೆ. ಅವರು ಇನ್ನೂ ತನಕ ಕೂಡ ಪತ್ತೆ ಹಚ್ಚುವಂಥ ಕಾರ್ಯ ಭರದಿಂದ ಸಾಗ್ತಾ ಇದೆ. ಅದಾದ ನಂತರ ಭಾರತ 9 ಪಾಕಿಸ್ತಾನ ಉಗ್ರವಾದಿ ನೆಲೆಗಳ ಮೇಲೆ ಅಟ್ಯಾಕ್ ಮಾಡ್ತು. ಅದಾದ ನಂತರ ಪಾಕಿಸ್ತಾನ ಕೂಡ ಸ್ವಲ್ಪ ತನಗೆ ಹಿನ್ನಡೆ ಆದ ದೃಷ್ಟಿಯಲ್ಲಿ ಪಾಕಿಸ್ತಾನ ನೇರವಾಗಿ ತನ್ನ military ಪಡೆಗಳಿಂದ ಭಾರತ ಮೇಲೆ, ಅದರಲ್ಲೂ ಜಮ್ಮು ಕಾಶ್ಮೀರದ ಮೇಲೆ ಅಟ್ಯಾಕ್ ಮಾಡುವಂಥ ಒಂದು ಕೆಟ್ಟ ಕೆಲಸಕ್ಕೆ ಮುಂದಾಯಿತು. ಅದಾದ ನಂತರ ಭಾರತ ಯಾವ ರೀತಿ ಅಟ್ಯಾಕ್ ಮಾಡ್ತು ಎಲ್ಲವೂ ಕೂಡ ಗೊತ್ತಿದೆ. ಆದರೆ ಈ ಮಧ್ಯೆ ಅಮೆರಿಕ ಮತ್ತು ಪಾಕಿಸ್ತಾನ ಮತ್ತು ಭಾರತದ ನಡುವೆ ಯುದ್ಧ ಸ್ಟಾರ್ಟ್ ಆದಾಗ ಪತ್ರಕರ್ತರು ಪದೇ ಪದೇ ಕ್ವಶನ್ ಕೇಳ್ತಾನೆ ಇರುತ್ತೆ. ಈಗ ಉಕ್ರೇನ್ ಮತ್ತು ರಷ್ಯಾ ವಾರ ಆಗ್ತಿದೆ, ಜೊತೆಗೆ ಇದೀಗ ಮತ್ತೊಂದು ಸೇರ್ಪಡೆಯಾಗಿದೆ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಯುದ್ಧ ಸ್ಟಾರ್ಟ್ ಆಗಿದೆ ಅಂದಾಗ, ಅದರಲ್ಲೂ ಕಾಶ್ಮೀರ ವಿಚಾರವಾಗಿ ಯುದ್ಧ ಸ್ಟಾರ್ಟ್ ಆಗಿದೆ ಅಂದಾಗ ಟ್ರಂಪ್ ಅವರು ಅಷ್ಟೊಂದು ಸೀರಿಯಸ್ ತಗೊಂಡಿರಲಿಲ್ಲ ಮತ್ತು ಅವ್ರು ಹೇಳಿದಷ್ಟೇ ಅದು ಕಾಶ್ಮೀರದ ಒಂದು ಇಶ್ಯೂ ಇದೆ, ಅದು ಸಾವಿರಾರು ವರ್ಷಗಳಿಂದ ಇರುತ್ತೆ ಮತ್ತು ಸಾವಿರಾರು ವರ್ಷಗಳ ಕಾಲ ಮುಂದುವರಿಯುತ್ತೆ, ಹಾಗಾಗಿ ಅದರಲ್ಲಿ ನಮ್ಮ ಹಸ್ತಕ್ಷೇಪ ಏನೂ ಇಲ್ಲ ಅಂತ ಹೇಳ್ತಾರೆ. ಅದಾದ ನಂತರ ಅಮೆರಿಕದ ಉಪರಾಷ್ಟ್ರಪತಿ ಆದಂಥ JD Vance ಅವರು ಹೇಳ್ತಾರೆ, it's none of our business ಅಂತ ಹೇಳ್ತಾರೆ. ಅದಾದ ನಂತರ ವಿದೇಶಾಂಗ ಕಾರ್ಯದರ್ಶಿ ಆದಂಥ ಮಾರ್ಕೋ ರುಬಿಯವರು ಕೂಡ ಹೇಳ್ತಾರೆ, ಇಲ್ಲ ನಾವು ಇಬ್ಬರ ಜೊತೆ ಮಾತಾಡ್ತೇವೆ, ಆದರೆ ಅದು ಅವರೇ ಕೂತ್ಕೊಂಡು ಬಗೆಹರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಮಾತನಾಡ್ತಾರೆ. ಅದಾದ ನಂತರ ಭಾರತ ಯಾವಾಗ 21 ಪಾಕಿಸ್ತಾನದ ಏರ್ ಬೇಸ್ ಮೇಲೆ ದಾಳಿ ಮಾಡಿ ಪಾಕಿಸ್ತಾನವನ್ನು ಅಕ್ಷರಶಃ ಮಟಾಸ್ ಮಾಡ್ತಲ್ಲ, ಅದರಲ್ಲೂ ಮೇನ್ ಸಿಟಿ ಆದಂಥ ಇಸ್ಲಾಮಾಬಾದ್ ಆಗಿರ್ಬೋದು, ಕರಾಚಿ ಆಗಿರ್ಬೋದು, ಲಾಹೋರ್ ಆಗಿರ್ಬೋದು, ರಾವಲ್ಪಿಂಡಿ ಆಗಿರ್ಬೋದು, ಬಹಲ್ಪುರ ಅನ್ನುವಂಥ ಒಂದು military base ಆಗಿರ್ಬೋದು, ಅದರಲ್ಲೂ ಅದಾದ ನಂತರ ಯಾವಾಗ ಭಾರತ ನೂರ್ ಖಾನ್ ಏರ್ ಬೇಸನ್ನು ದಾಳಿ ಮಾಡ್ತಲ್ಲ, ಅದರ ಜೊತೆಗೆ ಒಂದು ಕಿರ್ನ ಒಂದು ಬೇಸ್ ಇರುತ್ತೆ, ಅಲ್ಲಿ ಅಣು ವಿದ್ಯುತ್ ಸ್ಥಾವರ ಇರುತ್ತೆ, ಅಣುಬಾಂಬ್ ಇಟ್ಕೊಳ್ಳುವಂಥ ಒಂದು ಸೂಕ್ಷ್ಮ ಪ್ರದೇಶ ಇರುತ್ತೆ. ಅದರ ಮೇಲೆ ದಾಳಿ ಮಾಡುವ ನಿಟ್ಟಿನಲ್ಲಿ ಭಾರತ ಕ್ರಮ ಕೈಗೊಂಡಾಗ ಬೆದರಿದಂಥ ಪಾಕಿಸ್ತಾನ ಅಮೆರಿಕದ ಕಾಲು ಹಿಡಿದು ಬಿಡ್ತು. ಅದಾದ ನಂತರ ಅಮೆರಿಕ ಅಧ್ಯಕ್ಷರು ತಮಗೇನೋ ದೊಡ್ಡ ಲಾಭ ಆಯ್ತು ಅನ್ನೋ ದೃಷ್ಟಿಯಲ್ಲಿ ನಮ್ಮ ಭಾರತ ವಿದೇಶಾಂಗ ಸಚಿವರಿಗೆ ಕರೆ ಮಾಡ್ತಾರೆ ಮತ್ತು ಪಾಕಿಸ್ತಾನದ ವಿದೇಶಾಂಗ ಸಚಿವರಿಗೂ ಮತ್ತು ಪ್ರಧಾನಿಯವರಿಗೆ ಕರೆ ಮಾಡ್ತಾರೆ. ಕರೆ ಮಾಡಿ ನೀವು ಯುದ್ಧವನ್ನು ನಿಲ್ಲಿಸಬೇಕು ಹಾಗೆ ಅಂತ ಹೇಳ್ತಾರೆ. ಅದರೊಟ್ಟಿಗೆ ಮತ್ತೂ ಅನೇಕ ಸುಳ್ಳುಗಳ ಸರಮಾಲೆಯನ್ನು ಕೂಡ ಡೊನಾಲ್ಡ್ ಟ್ರಂಪ್ ಅವರು ಹೇಳ್ತಾರೆ. ನೋಡಿ, ಡೊನಾಲ್ಡ್ ಟ್ರಂಪ್ ಅವರು ಎರಡು ದೇಶಗಳ ಜೊತೆ ಮಾತನಾಡಬೇಕಂದ್ರೆ ಓಕೆ ಮಾತಾಡ್ಬೋದಿತ್ತು, ಆದರೆ ಪಾಕಿಸ್ತಾನದ ಪ್ರಧಾನಮಂತ್ರಿ ಅವರಾದಂಥ ಶೆಹಬಾಜ್ ಶರೀಫ್ ಅವ್ರ ಹತ್ರ ಮಾತಾಡ್ತಾರೆ. ಅದಾದ ನಂತರ ಭಾರತ ವಿದೇಶಾಂಗ ಸಚಿವರಾದಂಥ ಜಯಶಂಕರ್ ಅವ್ರ ಹತ್ರ ಮಾತಾಡ್ತಾರೆ. ಇವರು ಇಬ್ಬರಿಗೂ ಒಪ್ಪಿಸಿ ಒಂದು ಸಂಧಾನವನ್ನು ಮಾಡಿಕೊಂಡು ನೀವು ಯುದ್ಧವನ್ನು ನಿಲ್ಲಿಸಿ ಅಂತ ಹೇಳ್ಬೋದಿತ್ತು. ಆದರೆ ಎಲ್ಲಕ್ಕಿಂತ ಮೊದಲನೇದಾಗಿ ಭಾರತ ಪ್ರಧಾನಮಂತ್ರಿ ಸ್ಟೇಟ್ಮೆಂಟ್ ಕೊಡುವ ಮೊದಲು ಡೊನಾಲ್ಡ್ ಟ್ರಂಪ್ ಅಂತ ದೊಡ್ಡಣ್ಣ, ಇಡೀ ವಿಶ್ವದ ದೊಡ್ಡಣ್ಣ, 30 ಅಂದರೆ 30 ಟ್ರಿಲಿಯನ್ US dollar ಅಂತ ಎಕಾನಮಿ ಹೊಂದಿರುವಂಥ ಅಮೆರಿಕದ ದೊಡ್ಡಣ್ಣ ಐಲೈಲಾಗಿ ನಡ್ಕೊಂಡು ಅಡ್ವರ್ಟ್ ಸ್ಟೇಟ್ಮೆಂಟ್ ಅನ್ನು ಕೊಟ್ಟು ಒಂದು ಟ್ವೀಟ್ ಮಾಡ್ತಾರೆ, ಇಲ್ಲ ನಾವು ಇಬ್ಬರಿಗೂ ಕೂಡ ಕೂತ್ಕೊಂಡು ಮಾತನಾಡಿ ಇಬ್ಬರ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಈಗ ಒಂದು ಒಪ್ಪಂದಕ್ಕೆ ಬಂದಾಗಿದೆ. ಈ ರಾತ್ರಿಯಿಂದ ನಾವು ಯುದ್ಧ ವಿರಾಮವನ್ನು ಘೋಷಣೆ ಮಾಡೋದಾಗಿ ಇಬ್ಬರು ಕೂಡ ಒಪ್ಕೊಂಡಿದ್ದಾರೆ, ಇದು ಇಬ್ಬರಿಗೂ ಒಳ್ಳೆಯದಾಗುತ್ತೆ ಎನ್ನುವ ಒಂದು ದೊಡ್ಡ ಸಂದೇಶದ ಒಂದು ಟ್ವೀಟ್ ಅನ್ನು ಮಾಡ್ತಾರೆ. ಅದಾದ ನಂತರ ಭಾರತದಲ್ಲಿ ಅಲ್ಲೋಲ ಕಲ್ಲೋಲವಾಗುತ್ತೆ. ಯಾಕಂದ್ರೆ ಭಾರತ ಗೆಲ್ಲುವಂತ ಒಂದು ಸನಿಹದಲ್ಲಿತ್ತು. ಯಾಕೆ POKನ ಈಗಲೂ ಗೆಲ್ಲಿಲ್ಲ ಅಂದ್ರೆ ಮತ್ತೆ ಯಾವ ಗೆಲ್ಲಿಕ್ಕಾಗತ್ತೆ? ಭಾರತ ಡೆವಲಪ್ಮೆಂಟ್ ಆಗ್ತಾ ಇದೆ, ಡೆವಲಪ್ಮೆಂಟ್ ಆಗೋ ದೃಷ್ಟಿಯಲ್ಲಿ POKನ ಗೆಲ್ಲಬೇಕಿತ್ತು. ಉಗ್ರ ಉಪಟಳವನ್ನ POKಲಿ ಅವ್ರು ನಿಂತು ಮಾಡ್ತಾರೆ. ಹಾಗಾಗಿ ಒಂದು ವೇಳೆ ನಾವು ಉಗ್ರರನ್ನ ಮಟ್ಟ ಹಾಕ್ಬೇಕಂದ್ರೆ ಅದು POKಯಿಂದ ಮಾತ್ರ ಸಾಧ್ಯ. POKನ ನಾವು ವಶಪಡಿಸ್ಕೊಂಡ್ರೆ ಪಾಕಿಸ್ತಾನಕ್ಕೆ ಎಂತ ಕಣಿವೆ ರಾಜ್ಯ ಸಿಗಲ್ಲ ಅನ್ನೋ ದೃಷ್ಟಿಯಲ್ಲಿ ಅನೇಕರು ಮಾತಾಡ್ಕೊಂಡ್ರು. ಅದರಲ್ಲೂ ಈ ಪಹಲ್ಗಾಮ್ ದಾಳಿ ನಂತರ ಇಡೀ ದೇಶ ಮೋದಿಯವರ ಜೊತೆಗಿತ್ತು. ಆದರೆ ಯಾವಾಗ ಯುದ್ಧ ವಿರಾಮ ಘೋಷಣೆ ಆಯ್ತಲ್ಲ, ಅದಾದ ನಂತರ ಇಡೀ ನಮ್ಮ ದೇಶ ಸರ್ಕಾರದ ವಿರುದ್ಧ ತಿರುಗಿಬಿತ್ತು. ಯಾಕಂದ್ರೆ ಯುದ್ಧ ಗೆಲ್ಲುವ ಹೊತ್ತಿನಲ್ಲಿ ಯಾಕೆ ಕೈ ಚೆಲ್ಲಿ ಕೂತ್ರು ಎನ್ನುವ ಒಂದು ವಾದ, ಆರೋಪ ಕೂಡ ಕೇಳಿಬಂತು. ಇದಾದ ನಂತರ ಮತ್ತೊಂದು ಎಡವಟ್ಟಾಗತ್ತೆ. ಅದೇನಂದ್ರೆ ಶೆಹಬಾಜ್ ಶರೀಫ್ ಅವರು ಅವರ ಪಾರ್ಲಿಮೆಂಟಲ್ಲಿ ನೈಟ್ ಅಧಿವೇಶನ ನಡೆಸ್ಕೊಂಡು ಹೇಳ್ತಾರೆ, ಇಲ್ಲ ನಾವು ಆಲ್ಮೋಸ್ಟ್ ಯುದ್ಧವನ್ನು ಗೆದ್ದುಬಿಟ್ಟಿದ್ದೇವೆ, ಭಾರತಕ್ಕೆ ಬುದ್ಧಿ ಕಲಿಸಿದ್ದೇವೆ. ಜೊತೆಗೆ ಈಗ ಅಮೆರಿಕದ ಅಧ್ಯಕ್ಷರಾದಂಥ ಡೊನಾಲ್ಡ್ ಟ್ರಂಪ್ ಅವರು ಈಗ ಸಂಧಾನಕ್ಕೆ ಹೇಳಿದ್ರೆ ನಾವು ಕದನ ವಿರಾಮವನ್ನು ಘೋಷಣೆ ಮಾಡ್ತೀವಿ ಅನ್ನುವ ದೃಷ್ಟಿಯಲ್ಲಿ ಹೇಳ್ತಾರೆ ಮತ್ತು ಚೀನಾಕ್ಕೆ ಪರೋಕ್ಷವಾಗಿ thanks ಕೂಡ ಹೇಳ್ತಾರೆ. ಅದಾದ ಕೇವಲ ಕೇವಲ 3 ಗಂಟೆಗಳಲ್ಲಿ ಅಲ್ಲಿನ ಪಾಕಿಸ್ತಾನದ ಪ್ರಧಾನಮಂತ್ರಿ ಆದಂಥ ಶೆಹಬಾಜ್ ಶರೀಫ್ ಮತ್ತು ಅಲ್ಲಿನ ರಕ್ಷಣಾ ಸೇನೆಯ ಮುಖ್ಯಸ್ಥರಾದಂಥ ಆಸಿಫ್ ಮುನೀರ್ ಅವರಿಗೂ ಗೊಂದಲಾಗಿ ಆ ಸೀಸ್ ಫೈರ್ ಅನ್ನ ಅಂದ್ರೆ ಕದನ ವಿರಾಮವನ್ನ ಮುರಿದಾಕ್ತಾರೆ. ಇದು ಬೇರೆ ಕತೆ. ಅದಾದ ನಂತರ ಮತ್ತೆ ಡೊನಾಲ್ಡ್ ಟ್ರಂಪ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ ಮತ್ತೊಂದು ಟ್ವೀಟ್ ಮಾಡ್ತಾರೆ. ಮೊದಲನೇ ಟ್ವೀಟ್ ಏನಾಗಿತ್ತಂದ್ರೆ, ಇಬ್ಬರು ಕೂತು ಮಾತನಾಡಿದ್ದೇವೆ, ಪಾಕಿಸ್ತಾನ ಮತ್ತು ಇಂಡಿಯಾ ಕೂತು ಮಾತಾಡಿದೆ, ಹಾಗಾಗಿ ಇಬ್ಬರ ಬೆಳವಣಿಗೆ ದೃಷ್ಟಿಯಿಂದ, ಅನಾಹುತ ದೃಷ್ಟಿಯಿಂದ ಇಬ್ಬರು ಕೂಡ ಈಗ ಕದನ ವಿರಾಮಕ್ಕೆ ಒಪ್ಕೊಂಡಿದ್ದಾರೆ ಅನ್ನುವಂಥ ಫಸ್ಟ್ ಸ್ಟೇಟ್ಮೆಂಟ್ ಇತ್ತು. ಅದಾದ ನಂತರ 2 ದಿನಗಳ ನಂತರ ಮತ್ತೆ ಹೇಳ್ತಾರೆ, ಇಲ್ಲ ಅವರೇನಾದ್ರೂ ಕದನ ವಿರಾಮಕ್ಕೆ ಒಪ್ಕೊಂಡಿಲ್ಲ ಅಂದಿದ್ರೆ ನಾವು ಎರಡು ದೇಶಗಳನ್ನು ವ್ಯಾಪಾರ ವ್ಯಾಪಾರ ಮತ್ತು ವಹಿವಾಟಿನ ದೃಷ್ಟಿಯಿಂದ ನಾವು ಇಬ್ಬರನ್ನು ಬ್ಯಾನ್ ಮಾಡ್ತಾ ಇದ್ವಿ. ಹಾಗಾಗಿ ಅದರಿಂದ ಬೆದರಿದಂಥ, ಅದರಿಂದ ಹೆದರಿದಂಥ ಎರಡು ದೇಶಗಳು ನಾನು ಹೇಳಿದಂಥ ಕದನ ವಿರಾಮಕ್ಕೆ ಒಪ್ಕೊಂಡು ಎನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಜೊತೆಗೆ ಪಾಕಿಸ್ತಾನ ಮತ್ತು ಅಮೆರಿಕ ಎರಡೂ ಕೂಡ, ಪಾಕಿಸ್ತಾನ ಮತ್ತು ಇಂಡಿಯಾ ಎರಡೂ ಕೂಡ ಪರಮಾಣು ಶಸ್ತ್ರ ಹೊಂದಿರುವಂಥ ಶಕ್ತಿ ಹೊಂದಿರುವಂಥ ದೇಶವಾಗಿದೆ. ಒಂದು ವೇಳೆ ಯಾರಾದರೂ ಕೂಡ ಒಂದು ದೇಶ ಪರಮಾಣು ಅಸ್ತ್ರವನ್ನು ಉಪಯೋಗಿಸಿದ್ರೆ ಮತ್ತೊಂದು ದೇಶ ಕೂಡ ಅದೇ ರೀತಿಯಲ್ಲಿ ಪರಮಾಣು ಅಸ್ತ್ರವನ್ನು ಉಪಯೋಗಿಸುತ್ತೆ. ಹಾಗಾಗಿ ಎರಡು ದೇಶಕ್ಕೂ ಕೂಡ ಪರಮಾಣು ಅಸ್ತ್ರವನ್ನು ಯುದ್ಧಕ್ಕೆ ಉಪಯೋಗಿಸಿದ್ರೆ ಅಲ್ಲಿ ಲಕ್ಷಾಂತರ ಜನ ಕೊಲ್ಲಲ್ಪಡ್ತಿದ್ರು ಎನ್ನುವ ಟ್ವೀಟನ್ನು ಮಾಡ್ತಾರೆ. ನೋಡಿ, ಇದು ಹೇಗಿದೆ ಅಂದ್ರೆ, ಅಮೆರಿಕದ ಅಧ್ಯಕ್ಷರಿಗೆ ಪಾಕಿಸ್ತಾನದ ಪ್ರಧಾನಮಂತ್ರಿಯಾದಂಥ ಶೆಹಬಾಜ್ ಶರೀಫ್ ಅವರು ಹೇಳಿದ್ದಾರೆ, ಅವ್ರು ಯುದ್ಧ ನಿಲ್ಲಿಸಿಲ್ಲ ಅಂದ್ರೆ ನಾವು ಪರಮಾಣು ಅಸ್ತ್ರವನ್ನು ಉಪಯೋಗಿಸ್ತೀವಿ ಅಂತ. ಹಾಗಾಗಿ ಭಾರತವನ್ನು ಉಳಿಸುವ ದೃಷ್ಟಿಯಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಹೀಗೆ ಮಾಡಿದ್ದಾರೆ ಎನ್ನುವ ಅವ್ರ ಒಂದು ನೇರವಾದ ಸ್ಟೇಟ್ಮೆಂಟ್ ಅವರು. ನೋಡಿ, ಎಂಥ ದುರದೃಷ್ಟ ಅಂದ್ರೆ, ಭಾರತ POKಯನ್ನ ಗೆಲ್ಲಬೇಕು, ಪಾಕಿಸ್ತಾನವನ್ನು ಬಗ್ಗು ಬಡಿಬೇಕು ಮತ್ತು ಕಿರ್ನಾ ಹಿಲ್ಸ್ ಅಲ್ಲಿ ಅಡಗಿ ಇರುವಂತ ಒಂದು ಪರಮಾಣು ಅಸ್ತ್ರವನ್ನು ಹೊಡಿಬೇಕು ಎನ್ನುವ ದೃಷ್ಟಿಯಲ್ಲಿ ಭಾರತ ಕೈಗೊಂಡಿದ್ರೆ, ಅದಕ್ಕೆ ವ್ಯತಿರಿಕ್ತವಾಗಿ ಡೊನಾಲ್ಡ್ ಟ್ರಂಪ್ ಅವರು ಒಂದು ಬೆದರಿಕೆಯ ತಂತ್ರವನ್ನು ನೋಡ್ತಾರೆ. ಅದೇನಂದ್ರೆ, ಒಂದು ವೇಳೆ ಅಣ್ವಸ್ತ್ರವನ್ನು ಉಪಯೋಗಿಸಿದ್ರೆ ಎರಡು ದೇಶಗಳ ಲಕ್ಷಾಂತರ ಜನರು ಸಾಯ್ತಾ ಇದ್ರು. ಜೊತೆಗೆ ಈ ಒಪ್ಪಂದಕ್ಕೆ, ಕದನ ವಿರಾಮ ಎನ್ನುವಂಥ ಒಪ್ಪಂದಕ್ಕೆ ಅವರು ಒಬ್ಬಗ್ಲಿಲ್ಲ ಅಂದಿದ್ರೆ ಎರಡು ದೇಶಗಳ ಈ ವ್ಯಾಪಾರವನ್ನು ನಾನು ಬಹಿಷ್ಕರಿಸ್ತಿದ್ದೆ, ನಮ್ಮ ದೇಶದಿಂದ ಅವರಿಗೆ ಹೆಲ್ಪ್ ಆಗ್ತಿತ್ತಲ್ಲ ಅದನ್ನು ಕೂಡ ನಾವು ಬಹಿಷ್ಕಾರ ಮಾಡ್ತಿದ್ವಿ, ಎರಡು ಕಂಟ್ರಿಗಳನ್ನ ನಾವು ಕೂಡ ಬಹಿಷ್ಕಾರ ಮಾಡ್ತಿದ್ವಿ ಅಥವಾ ನಿರ್ಬಂಧವನ್ನು ಹೇರ್ತಿದ್ವಿ ಎನ್ನುವಂಥ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದಾದ ನಂತರ ಮತ್ತೆ ಹೇಳ್ತಾರೆ, ಇಲ್ಲ ಅವ್ರು ಬಯಸಿದ್ರೆ ನಾವು POKಯ ವಿಷಯದಲ್ಲಿ ನಾವು ಕೂಡ ಈಗ ಭಾಗಿಯಾಕೊಂಡು ಅದನ್ನು ಸಾಲ್ವ್ ಮಾಡ್ತೀವಿ ಅನ್ನುವಂಥ ಒಂದು ಅಡವಟ್ಟಿನ ಹೇಳಿಕೆಯನ್ನು ಕೊಡ್ತಾರೆ. ಗಮನಿಸಬೇಕಾದಂಥ ಒಂದು ವಿಷಯ ಏನಂದ್ರೆ, ಇಂಥ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ರು ಕೂಡ ನನ್ನಿಂದ ಸಂಧಾನ ಆಯಿತು, ನಾನು ಎರಡು ದೇಶಗಳನ್ನ ಬಹಿಷ್ಕಾರ ಮಾಡಬೇಕಿತ್ತು ಮತ್ತು ಪರಮಾಣು ಅಸ್ತ್ರಗಳನ್ನ ಉಪಯೋಗಿಸಿದ್ರೆ ಎರಡು ದೇಶಗಳ ಸಾವಿರಾರು ಅಥವಾ ಲಕ್ಷಾಂತರ ಜನರು ಕೊಲ್ಲಲ್ಪಡ್ತಿದ್ರು ಎನ್ನುವ ಸ್ಟೇಟ್ಮೆಂಟ್ ಅನ್ನ ಪದೇ ಪದೇ ಕೊಡ್ತಾ ಇದ್ರು ಕೂಡ ನರೇಂದ್ರ ಮೋದಿಯವರು ಡೊನಾಲ್ಡ್ ಟ್ರಂಪ್ ಅವರ ಹೆಸರು ಹೇಳಿ ಅಥವಾ ಅಮೆರಿಕದ ಹೆಸರು ಹೇಳಿ ನೇರವಾಗಿ ಅವರಿಗೆ ಬೆದರಿಕೆ ಒಡ್ಡುವ ಅಥವಾ ಅವರ ಮನವಿಯನ್ನು ತಿರಸ್ಕಾರ ಮಾಡುವಂಥ ಯಾವುದೇ ಒಂದು ಗೋಜಿಗೆ ಹೋಗಲಿಲ್ಲ. ಅದು ಈಗ ನಮ್ಮ ದೇಶದ ಜನರ, ಅದು ಮೇನ್ಲಿ ವಿರೋಧ ಪಕ್ಷದ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಆದರೆ ಇವೆಲ್ಲವನ್ನು ನೋಡ್ತಾ ಇದ್ರೆ ಮೋದಿಯವರಿಗೂ ಒಂದು ಗೊತ್ತಿದೆ, ಯಾಕಂದ್ರೆ ಅಮೆರಿಕ ನಮ್ಗಿಂತ ತುಂಬಾ ಡೆವಲಪ್ ಆದ ದೇಶ. ನಮ್ಮ ಎಕಾನಮಿ ಎಷ್ಟಿದೆ ಅಂದ್ರೆ ಅದು $5 ಟ್ರಿಲಿಯನ್. ನಮ್ಮ ಎಕಾನಮಿ ಎಷ್ಟಿದೆ ಅಂದ್ರೆ ಅದು $5 ಟ್ರಿಲಿಯನ್ ಅಷ್ಟು. ನಮಗಿಂತ ಮುಂದಿರೋ ದೇಶಗಳು ಅದು ಯಾವ್ದಂದ್ರೆ ಜರ್ಮನಿ, ಅದು ಕೂಡ $5 ಟ್ರಿಲಿಯನ್ ಇದೆ. ನಮ್ಮ ಆಸ್ಪಾಸಲ್ಲಿರುವಂಥ ಒಂದು ಎಕಾನಮಿ ದೇಶ ಅಂದ್ರೆ ಅದು ಜಪಾನ್, ಅದು ಕೂಡ $5 ಟ್ರಿಲಿಯನ್ ಅಷ್ಟು ಎಕಾನಮಿಯನ್ನು ಹೊಂದಿದೆ. ನಮ್ಗಿಂತ ಸರಿಸುಮಾರು 5ರಿಂದ 6 ಪಟ್ಟು ಜಾಸ್ತಿ ಇರುವ ಎಕಾನಮಿ ಅಂದ್ರೆ ಅದು ಚೀನಾ, ಅದು ಬರೋಬ್ಬರಿ 20 ಟ್ರಿಲಿಯನ್ US dollar ಅಷ್ಟು ಎಕಾನಮಿಯನ್ನು ಹೊಂದಿದೆ. ನೋಡಿ ಎಷ್ಟಂದ್ರೆ ನಮ್ದು $5 ಟ್ರಿಲಿಯನ್ ಆದ್ರೆ ಎಕಾನಮಿ ಹೊಂದಿದ್ರೆ ಚೀನಾ ನಮ್ಗಿಂತ ಬರೋಬ್ಬರಿ 4ರಿಂದ 5 ಪಟ್ಟು ಹಣವನ್ನ ಅಥವಾ ಎಕಾನಮಿಯನ್ನ ಹೊಂದಿದೆ. ಅದಾದ ನಂತರ ನಂಬರ್ 1 ಸ್ಥಾನದಲ್ಲಿ ಬರೋದು ಅಮೆರಿಕ. ನಮ್ದು 5 ಟ್ರಿಲಿಯನ್ ಎಕಾನಮಿಯನ್ನು ಹೊಂದಿದ್ರೆ ಅಮೆರಿಕದ ಬರೋಬ್ಬರಿ 30 ಟ್ರಿಲಿಯನ್ US dollar ಅಷ್ಟು ಎಕಾನಮಿಯನ್ನು ಹೊಂದಿದೆ. ಹಾಗಾಗಿ ನಾವು ಅಮೆರಿಕವನ್ನ ಟಚ್ ಮಾಡ್ಲಿಕ್ಕೂ ಸಹ ಸಾಧ್ಯ ಇಲ್ಲ. ಅಮೆರಿಕ ಒಂದೇ ಒಂದು ಕ್ಷಣದಿಂದ ನಮ್ಮ ಮೇಲೆ ವ್ಯಾಪಾರವನ್ನು ಬಹಿಷ್ಕರಿಸಿದ್ರೆ, ನಮ್ಮ ಮೇಲಿನ ಅನೇಕ ವ್ಯವಹಾರವನ್ನು ನಿಲ್ಲಿಸಿದ್ರೆ ಅದು ಭಾರತಕ್ಕೆ ಆರ್ಥಿಕವಾಗಿ ಹೊಡೆತ ಕೊಡುತ್ತೆ.
ಚೀನಾ ಕೂಡ 20 ಟ್ರಿಲಿಯನ್ ಡಾಲರಷ್ಟು ವ್ಯವಹಾರವನ್ನು ಹೊಂದಿದೆ ಅಥವಾ ಎಕಾನಮಿಯನ್ನು ಹೊಂದಿದೆ. ಹಾಗಾಗಿ ಸದ್ಯದ ಮಟ್ಟಿಗೆ ನೋಡಿ, ನಾವು 20 ವರ್ಷದಿಂದ 25 ವರ್ಷದಿಂದ ಡೆವಲಪ್ ಆಗ್ತಾ ಇದ್ದೀವಿ, ಆದರೆ ಹೇಳ್ಕೊಂಡಷ್ಟು ಮಟ್ಟಿಗೆ ನಾವು ಡೆವಲಪ್ ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಮ ಜನಸಂಖ್ಯೆ ಸರಿಸುಮಾರು 150 ಕೋಟಿ ಇದೆ. ಹಾಗಾಗಿ 30 ಕೋಟಿ ಜನಸಂಖ್ಯೆ ಇರುವಂಥ ಅಮೆರಿಕ ಬರೋಬ್ಬರಿ 30 ಟ್ರಿಲಿಯನ್ ಡಾಲರಷ್ಟು ಎಕಾನಮಿ ಹೊಂದಿರುವಾಗ ನಮ್ಮಲ್ಲಿ 150 ಕೋಟಿ ಜನಸಂಖ್ಯೆ ಹೊಂದಿರುವಂಥ ನಮ್ಮ ಭಾರತದ ಎಕಾನಮಿ ಎಷ್ಟಿದೆ ಅಂದರೆ ಅದು ಕೇವಲ 5 ಟ್ರಿಲಿಯನ್ US dollar ಅಷ್ಟಿದೆ. ಹಾಗಾಗಿ ಭಾರತದ ಎಲ್ಲ ಆರ್ಥಿಕ ತಜ್ಞರಿಗೂ ಗೊತ್ತಿದೆ, ಭಾರತದ ಎಲ್ಲ ಆರ್ಥಿಕ ಅಡ್ವೈಸರಿಗೂ ಗೊತ್ತಿದೆ, ಒಂದು ವೇಳೆ ಭಾರತದಂಥ ಒಂದು ದೇಶಕ್ಕೆ ಅಥವಾ ಡೆವಲಪ್ ಆಗ್ತಾ ಇರುವಂಥ ಒಂದು ದೇಶಕ್ಕೆ ಅಮೆರಿಕದಂಥ ದೇಶ, ಚೀನಾದಂಥ ದೇಶ ಏನಾದರೂ ಸೆಡ್ ಹೊಡೆದ್ರೆ, ಅದು ವ್ಯಾಪಾರ ವಹಿವಾಟಿನಲ್ಲಿ ಏನಾದರೂ ಸೆಡ್ ಹೊಡೆದ್ರೆ ಭಾರತಕ್ಕೆ ದೊಡ್ಡ ಹಾನಿಯಾಗುತ್ತೆ ಮತ್ತು ದೊಡ್ಡ ಹಿನ್ನಡೆ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಭಾರತಕ್ಕೆ, ಅದರಲ್ಲೂ ಭಾರತದಂಥ ಚಾಣಾಕ್ಷ ಬುದ್ಧಿ ಹೊಂದಿರುವಂಥ ಈ ಸರ್ಕಾರಕ್ಕೆ ಗೊತ್ತಿದೆ. ಹಾಗಾಗಿ ಯಾವುದೇ ಎಡವಟ್ಟು ರಾಜ ಏನು ಮಾತಾಡ್ಕೊಂಡು ತೊಂದರೆ ಇಲ್ಲ, ಅವನೊಂದು ಟ್ವೀಟ್ ಮಾಡೋದು ಸಂಬಂಧ ಇಲ್ಲ. ಯಾಕಂದ್ರೆ ನಮಗೆ ಈಗ ಸದ್ಯ ಕನಿಷ್ಠ 10 ವರ್ಷ ಅಂದ್ರೂ ಕೂಡ ನಾವು ಡೆವಲಪ್ ಆಗಬೇಕಾಗತ್ತೆ, ನಮ್ಮ ಎಕಾನಮಿಯಲ್ಲಿ ಮತ್ತೆ ಕೆಳ ಇಳಿಮುಖ ಆಗಲೇಬಾರ್ದು ಅನ್ನೋ ದೃಷ್ಟಿಯಲ್ಲಿ ಭಾರತ ದೊಡ್ಡದಾದಂಥ ಒಂದು ಸಂಧಾನಕ್ಕೆ ಒಪ್ಕೊಂಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಯುದ್ಧ ಆಯ್ತಂದ್ರೆ ಅದು 10ರಿಂದ 15 ವರ್ಷ ಹಿಂದಕ್ಕೆ ತಗೊಂಡೋಗುತ್ತೆ. ಅದರ ಜೊತೆಗೆ ನಮ್ಮ ಜೊತೆಗೆ ಇರುವಂಥ ದೇಶ ಬರೋಬ್ಬರಿ 20ರಿಂದ 30 ವರ್ಷ ಮುಂದೆ ಹೋಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಅಮೆರಿಕ ಹೇಳಿದೆ ಅಥವಾ ಚೀನಾ ಹೇಳಿದೆ ಅಥವಾ ಜರ್ಮನಿ ಹೇಳಿದೆ ಅಥವಾ ಫ್ರಾನ್ಸ್ ಹೇಳಿದೆ, ಇವೆಲ್ಲವನ್ನು ಬಿಟ್ಟು ಅವ್ರು ಏನೇ ಟ್ವೀಟ್ ಮಾಡ್ಕೊಂಡ್ರು ಕೂಡ ಯಾವುದೇ ಅಂದ್ರೆ ಅಮೆರಿಕದಂಥ ಈ ಐಲ್ ರಾಜ ಇದನ್ನಲ್ಲ, ಐಲ್ ರಾಜನೇ ಅಡ್ವರ್ಟ್ ಏನೇ ಇದ್ರೂ ಕೂಡ ಅವನ ಮಾತಿನಲ್ಲಿರುತ್ತೆ. ಆದರೆ ಅದು ನಮ್ಮ ಎಕಾನಮಿಗೆ ಬೂಸ್ಟ್ ಅಪ್ ಆಗೇ ಆಗುತ್ತೆ. ನಾವು ಅಮೆರಿಕ ಹೇಳಿದಂತೆ ಅವರಿಗೆ ಒಪ್ಕೊಂಡಿದ್ದೇವೆ, ಅದರಿಂದ ನಮ್ಮ ವ್ಯವಹಾರಕ್ಕೆ ತೊಂದರೆ ಆಗಲ್ಲ. ಒಂದು ವೇಳೆ ಸೀಸ್ ಫೈರ್ನ ಉಲ್ಲಂಘನೆ ಮಾಡಿದ ಪಾಕಿಸ್ತಾನಕ್ಕೆ ತೊಂದರೆ ಆಗ್ಬೋದು, ಅಥವಾ ಅಮೆರಿಕದ ದೊಡ್ಡ ಕುಡುವೈರಿ ಆದಂಥ ಚೀನಾಕ್ಕೆ ತೊಂದರೆ ಆಗ್ಬೋದು. ಅವರಿಬ್ಬರ ಜಗಳದ ನಡುವೆ, ಅವರಿಬ್ಬರ ಕಿತ್ತಾಟದ ನಡುವೆ ನಾವು ಡೆವಲಪ್ಮೆಂಟ್ ಆಗ್ಬೋದು ಎನ್ನುವಂಥ ದೂರದೃಷ್ಟಿಯಿಂದ ಭಾರತ ಕದನ ವಿರಾಮಕ್ಕೆ ಒಪ್ಕೊಂಡಿದೆ ಮತ್ತು ಯಾವುದೇ ತರಹದ ಸ್ಟೇಟ್ಮೆಂಟ್ ಅನ್ನು ಕೊಡ್ತಿಲ್ಲ. ಯಾಕಂದ್ರೆ ಒಂದು ವೇಳೆ ಭಾರತ ಡೊನಾಲ್ಡ್ ಟ್ರಂಪ್ ಅವರು ಹಾಗೆ ಹುಚ್ಚು ಸ್ಟೇಟ್ಮೆಂಟ್ ಅನ್ನು ಕೊಟ್ಬಿಟ್ರೆ ಮತ್ತು ಅದು ಅವ್ರ ಕಿವಿ ಬೀಳುತ್ತೆ, ಯಾವುದೋ ಪತ್ರಕರ್ತ ಮತ್ತೇನು ಕ್ವಶನ್ ಕೇಳ್ತಾನೆ, ಹಾಗಾಗಿ ಮತ್ತೇನು ರಿಯಾಕ್ಷನ್ ಆಗುತ್ತೆ, ಮತ್ತೇನೋ ಒಂದು ಆಕ್ಷನ್ ಆಗುತ್ತೆ. ಯಾವುದು ಬೇಡ ಅನ್ನೋ ದೃಷ್ಟಿಯಲ್ಲಿ ಭಾರತ ಸುಮ್ಮನೆ ಇದೆ. ವಿರೋಧ ಪಕ್ಷದವರು ಹೇಳ್ಕೊಂಡು ಹೋಗ್ಲಿ, ನಾವು ರಣಕಣದಲ್ಲಿ ಯುದ್ಧವನ್ನು ಮಾಡುವ, ಯುದ್ಧವನ್ನು ಗೆಲ್ಲುವ. ರಾಜಕೀಯ ಪಕ್ಷಗಳು ಏನೇ ಕಚ್ಚಾಡಿದ್ರು ಕೂಡ ನಾವು ಹೋರಾಟದಲ್ಲಿ ಮುನ್ನುಗ್ಗಿ ಭಾರತವನ್ನು ಗೆಲ್ಲಿಸೋಣ ಎನ್ನುವ ದೃಷ್ಟಿಯಲ್ಲಿ ಭಾರತ ಒಂದು ಕಟ್ಟುನಿಟ್ಟಿನ ಒಂದು ನಿರ್ಧಾರವನ್ನು ಕೈಗೊಂಡಿದೆ. ಹಾಗಾಗಿ ಇಲ್ಲಿ ಪ್ರಪಂಚದ ಎರಡು ದೊಡ್ಡ ಅಯಲ್ ರಾಜ ಇರ್ತಾರೆ. ಒಂದು ಅಮೆರಿಕದ ಅಧ್ಯಕ್ಷರಂತ ಡೊನಾಲ್ಡ್ ಟ್ರಂಪ್ ಅವರು, ಎರಡನೇದಾಗಿ ಪಾಕಿಸ್ತಾನದ ಅಧ್ಯಕ್ಷರಾಗಿರುವಂತಹ ಶಹಬಾಜ್ ಶರೀಫ್ ಅವರು. ಶಹಬಾಜ್ ಶರೀಫ್ ಅವರು ಯಾವಾಗ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರಲ್ಲ ಆವಾಗ ಎಲ್ರಿಗೂ ಅನ್ಸುತ್ತು, ಇವ ಒಬ್ಬ ಹುಚ್ಚು ರಾಜ, ಇವನಿಂದ ಏನಾದರೂ ಒಂದು ಪಾಕಿಸ್ತಾನಕ್ಕೆ ಕಂಟಕ ಆಗುತ್ತೆ, ಅದು ಏನೋ ಡೆವಲಪ್ಮೆಂಟ್ ಆಗುತ್ತೆ, ಎರಡರಲ್ಲಿ ಒಂದು ಹಾಗೆ ಆಗುತ್ತೆ ಅನ್ನುವಂಥ ಅನೇಕರ ಅಭಿಪ್ರಾಯ ಇದೀಗ ಸತ್ಯವಾಗಿದೆ. ಯಾಕಂದ್ರೆ ಪಾಕಿಸ್ತಾನ ಇದೀಗ ಬರ್ಬಾದಾಗಿ ಹೋಗಿದೆ. ಜೊತೆಗೆ ಪಾಕಿಸ್ತಾನಕ್ಕೆ ಈ ಹಿಂದಿಂದಲೂ ಕೂಡ ದೊಡ್ಡ ಹೆಲ್ಪ್ ಮಾಡ್ತಾ ಬಂದಿರುವಂಥ ವ್ಯಕ್ತಿ ಅದು ಯಾರಂದ್ರೆ ಅದು ಅಮೇರಿಕಾ. ನೀವು ಅಮೇರಿಕಾ ಇಂಥ ಕಂಟ್ರಿ ಅಂದ್ರೆ ಅದು ನರಿ ಬುದ್ಧಿಯ ಕಂಟ್ರಿ ಅಂತ ಹೇಳ್ಬೋದು. ಯಾಕಂದ್ರೆ ಅಮೇರಿಕಾನೇ ಕೂಡ ಒಬಾಮನು ಒಸಾಮಾ ಬಿನ್ ಲಾಡನ್ ಅವರನ್ನ ಬೆಳೆಸಿ, ಭಯೋತ್ಪಾದಕರನ್ನ ಪಾಕಿಸ್ತಾನದ ಗಡಿಭಾಗದ ಬೆಳೆಸಿ ರಷ್ಯಾದ ವಿರುದ್ಧ ತಿರುಗಿ ಬೀಳುವಂತೆ ಮಾಡಿದ್ದೇ ಅಮೆರಿಕ. ಅದಾದ ನಂತರ ಒಸಾಮಾ ಬಿನ್ ಲಾಡನ್ ಅವರು ರಷ್ಯಾದ ಮೇಲೆ ತಿರುಗಿ ಬೀಳ್ತಾರೆ, ಅನೇಕ ಕೆಟ್ಟ ಕೆಟ್ಟ ರೀತಿ ಕೆಲಸ ಮಾಡ್ತಾರೆ. ಅದಾದ ನಂತರ ಅವನಿಗೆ ಅರ್ಥ ಆಗುತ್ತೆ, ನನ್ನನ್ನು ಬೆಳೆಸಿದ್ದು, ನನ್ನ ಕೆಟ್ಟ ಕೆಲಸಕ್ಕೆ ಉಪಯೋಗಿಸ್ಕೊಂಡಿದ್ದು ಅಮೆರಿಕ ಅಂತ. ಅದಾದ ನಂತರ ದೊಡ್ಡದನ್ನ ಪ್ಲಾನ್ ಹಾಕಿ ಅವನು ಟ್ವಿನ್ಸ್ ಟವರ್ ಅನ್ನುವಂಥ ಅಮೆರಿಕದ ಪ್ರತಿಷ್ಠೆಯ ಕಟ್ಟಡವನ್ನು ಒಡೆದು ಹಾಕ್ತಾನೆ. ಅದು 3 ಫ್ಲೈಟ್ ಅನ್ನ ಅಮೆರಿಕದ ಏರ್ಪೋರ್ಟ್ನಿಂದಲೇ ಹೈಜಾಕ್ ಮಾಡಿ ಸರಿಸುಮಾರು 4000 ಜನರನ್ನು ಸಾಯಿಸ್ತಾನೆ. ಅದು ಇತಿಹಾಸದ ಪುಟದಲ್ಲಿ ದೊಡ್ಡದಾದಂಥ ಒಂದು ಘಟನೆಯಾಗಿ ಉಳಿತದೆ ಮತ್ತು ಕರಿನೆರಳಾಗಿ ಉಳಿಯುತ್ತೆ. ಇವೆಲ್ಲವನ್ನು ನೋಡ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಅಮೆರಿಕದ ವಿರೋಧಿ ಆಗಲೇಬಾರದು ಮತ್ತು ಅಮೆರಿಕಕ್ಕೆ ಸಡ್ಡು ಹೊಡಿಬಾರದು, ಜೊತೆಗೆ ಅಮೆರಿಕ ಅನ್ನುವಂಥ ಕುತಂತ್ರ ದೇಶವನ್ನು ನಂಬಲೇಬಾರದು ಎನ್ನುವಂಥದ್ದು ಇದೀಗ ಸತ್ಯಕ್ಕೆ ಸನಿಹವಾದ ವಿಷಯವಾಗಿದೆ. ಒಂದು ವೇಳೆ 10 ವರ್ಷ ಇದೇ ನಮ್ಮ ಎಕಾನಮಿಯನ್ನು ಕಾಪಾಡಿಕೊಂಡು ಇದೇ ರೀತಿ ಎಕಾನಮಿ ಅಥವಾ ಡೆವಲಪ್ಮೆಂಟ್ ಆಗ್ತಾ ಹೋದ್ರೆ ಮುಂದೊಂದು ದಿನ 10 ವರ್ಷದ ನಂತರ ಸುಮಾರು 2035 ಅಥವಾ 40ಕ್ಕೆ ಅಮೆರಿಕಕ್ಕೆ ನಾವು ಸೆಡ್ಡನ್ನು ಹೊಡಿಬೋದು, ಅಮೆರಿಕದ ಎಲ್ಲ ವ್ಯಾಪಾರವನ್ನು ಬಹಿಷ್ಕಾರ ಮಾಡ್ಬೋದು, ಅಮೆರಿಕದ ಎಲ್ಲ ಕುತಂತ್ರ ಬುದ್ಧಿಗೆ ನಾವು ಸೈನ್ಯದ ಮುಖಾಂತರ ಅಥವಾ ವ್ಯಾಪಾರದ ಮುಖಾಂತರ ಸೆಡ್ಡನ್ನು ಹೊಡಿಬೋದು. ಹಾಗಾಗಿ ಸದ್ಯದ 2025ರ ಮಟ್ಟಿಗೆ ನಾವು ಚೀನಾವನ್ನಾಗಲಿ ಅಥವಾ ಅಮೆರಿಕವನ್ನಾಗಲಿ ಸೆಟ್ ಹೊಡ್ಕೊಂಡು ನಾವು ಬೆಳಿತೀವಿ ಅನ್ನೋದು ಅಷ್ಟರ ಮಟ್ಟಿಗೆ ಸಾಧ್ಯವೇ ಇಲ್ಲ. ಯಾಕಂದರೆ ಅನೇಕ ರೀತಿಯಲ್ಲಿ ಅಮೆರಿಕದಿಂದ ನಮಗೆ ಹೆಲ್ಪ್ ಆಗ್ತಾಯಿದೆ, ಅದು ವ್ಯಾಪಾರ ಆಗಿರ್ಬೋದು, ಅನೇಕ ರೀತಿಯಲ್ಲಿ ಚೀನಾದಿಂದ ಕೂಡ ನಮ್ಗೆ ಹೆಲ್ಪ್ ಆಗ್ತಿದೆ. ಆದರೆ ನಮ್ಮಿಂದ ಅವ್ರಿಗೆ ಹೆಲ್ಪ್ ಆಗಿ ಎಷ್ಟಾಗತ್ತಕ್ಕಿಂತ ಅದಕ್ಕಿಂತ ಜಾಸ್ತಿ ಅವರಿಂದ ನಮ್ಗೆ ಹೆಲ್ಪ್ ಆಗ್ತಿದೆ ಅನ್ನೋದು ಈ ಆರ್ಥಿಕ ತಜ್ಞರ ಲೆಕ್ಕಾಚಾರವಾಗಿದೆ. ಏನೇ ಆಗಲಿ ಸದ್ಯದ ಮಟ್ಟಿಗೆ ಕುತಂತ್ರಿ ಪಾಕಿಸ್ತಾನ ಎಷ್ಟು ನರಿಬುದ್ಧಿಯನ್ನು ಉಪಯೋಗಿಸುತ್ತಲ್ಲ, ಅದಕ್ಕಿಂತ ಜಾಸ್ತಿಯಾಗಿ ಅಮೆರಿಕ ಕೂಡ ಭಾರತದ ಮೇಲೆ ಅಥವಾ ಇಡೀ ಪ್ರಪಂಚದ ಮೇಲೆ ತನ್ನ ನರಿಬುದ್ಧಿಯ ಮುಖಾಂತರ ಇಡೀ ವಿಶ್ವವನ್ನೇ ತನ್ನ ಕಾಲ್ ಕೆಳಗೆ ಇರಬೇಕು ಎನ್ನುವುದು ಅಮೆರಿಕದ ದೊಡ್ಡ ಉದ್ದೇಶವಾಗಿದೆ. ಇವೆಲ್ಲವನ್ನು ನೋಡ್ತಾ ಇದ್ರೆ ಭಾರತ ಕದನ ವಿರಾಮಕ್ಕೆ ಒಪ್ಕೊಂಡಿದ್ದು ಒಂದು ಲೆಕ್ಕದ ಸರಿ ಅನಿಸಿದ್ರೆ ಅದಕ್ಕೆ ಉತ್ತರ ಬೇಕೆನ್ನುವುದು ವಿಪಕ್ಷಗಳ ಒತ್ತಾಸೆಯಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.